ಎರಡು ವಿಮಲ್ ಕೊಡ್ರಿ.
ಎಷ್ಟು
ಒಂದು ಎರಡು ಕೊಡ್ರಿ.
ಚೇಂಜ್ ರೀ?
ಚೇಂಜ್ ಬ್ಯಾಡ ಬಿಡ್ರಿ, ನಮ್ಗೆ ಚೇಂಜ್ ಅಂದ್ರೆ ಗೊತ್ತಿಲ್ಲ.
Thank you
ಎರಡು ಆರ್ ಎಮ್ ಬಿಡಿ ಕೊಡ್ರಿ.
Thank you. ನಿನ್ಗೇನು ಬೇಕು? ಚಿಪ್ಸಾ? ತಗೋ. ಹ್ಞೂ ಇವತ್ತು ನಾ ಅಂಗಡ್ಯಾಗ ಬಂದು ಕುಂತಿದ್ಕ ಊರಾನ ಎಲ್ಲ ಹುಡುಗರು ನನ್ನ ಅಂಗಡಿಗೆ ಬರತ್ತಾರ. ಆದ್ರೆ ಏನು ಯೂಸ? ಬಂದು ಬರೀ ಅದೇ ಚಾ, ವಿಮಲ, ಸಿಗ್ರೇಟ, ಇದೇ ಚಿಲ್ಲರೆ ಬಿಸ್ನೆಸ್. ಅದೇ ಇವರೆಲ್ಲ ಶರೆ ತಗೊಂಡ್ರ ನಂದು ಈ ಸೆರೆ ಬಿಸ್ನೆಸ್ ಎಲ್ಲಿ ಹೋಗ್ಬೋದು? ಇವ್ರನ್ನ ಹೆಂಗಾರೆ ಮಾಡಿ ಕುಡ್ಕನ್ ಮಾಡೇ ತಿರ್ಬೇಕು.
ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಓಡಿ ಹೋಗದು. ಏ ಮುದ್ಕಪ್ಪ ಬಾಯ್ಲ, ಏನೋ ಮುದ್ಕಪ್ಪ ಕಡ್ತಲ್ಲಾಗಿ ಇತ್ತಾಗ ಹೊಂಟಿಯಲ್ಲ.
ಫಕೀರಪ್ಪನ ಅಂಗಡಿಗೆ ಚಹಾ ಕುಡಿಯಕ್ಕೆ ಹೊಂಟೆ ನೀವು?
ಅಲ್ಲೂ ಒಂದು ರೂಪಾಯಿ ಖರ್ಚು ಮಾಡಿ ಚಹಾ ಕುಡಿದಂತವ ಚಹಾ ಕುಡಿಯಕ್ಕೆ ಪಕ್ಕೀರಪ್ಪನ ಅಂಗಡಿಗೆ ಹೊಂಟಿ ಇವತ್ತ.
ಫಕೀರಪ್ಪ ಅಂಗಡಿಯಾಗ ಇಲ್ಲಂತ,
ಮತ್ತೆ ಯಾರದಾರ?
ಅವ್ರ ಮಗಳ ಯೋಗಾಸನ ಹೇಳ್ಕೊಡ್ತಾಳಲ್ಲ, ಅವ್ರು ಅದಾರಂತ.
ಹಾ ತಡಿ ಹಂಗಾರ.
ಬರ್ರಿ ಅಜ್ಜಾರ, ಏನು ಬೇಕಾಗಿತ್ತು?
ಹ್ಞೂ ಸುಮ್ಮು ನಾವಿನ್ನೂ ಬಾಳಿ ಬದುಕಬೇಕು, ಈಗ ನಮ್ಮನ್ನು ಕೊಲ್ಲಬೇಡವಾ.
ಯಾಕ್ರಿ, ಏನಾಯ್ತು?
ಇವ ಅದ್ದಾರಂತೆ ಅಲ್ವೇ, ನನ್ನ ಮೀಸಿನಾರ ನೋಡು.
ದಿನ ನೋಡ್ತೀನಲ್ರಿ, ಗೊಂಜಾಳ ತೆನಿ ಜುಪ್ರಾಕ್ಯಾವು.
ಬರೇ ಗೊಂಜಾಳ ಗೊಬ್ಬರ ಅಷ್ಟ ನೋಡಿದ್ರಿ, ಆದ್ರೆ ಇವನ್ ತೆನಿ ನೋಡಿಲ್ಲ ನೀನು.
ಹಾ
ಇವ್ರ ಹೊಲ್ಲಾನ್ ತೆನಿ ಹೇಳಿದೆ.
ನೋಡಿನ ಹೇಳ್ರಿ, ಮಳಿ ಹೆಚ್ಚಾಗಿ ತೆನಿ ಅಲ್ಲೇ ಮುದ್ರಕೊಂಡ್ ಬಿದ್ದಾವ್.
ಸಮೂಹ ಅದೆಲ್ಲ ಬಿಡು, ನಮಗೆ ಹೆಂಗೆ ಮೂರು ಕಂಡೀಷನ್ ಹಾಕಿದೆಯಲ್ಲ, ನಮ್ಮದು ಒಂದು ಕಂಡೀಷನ್ ಐತಿ.
ಏನು?
ಹೊಲ ಹೋಲಿ ಮನಿ ಹೋಲಿ,
ನೆಗಡಿ ಆಗಲಿ ಕರೋನಾ ಬರಲಿ, ನೀ ಮಾತ್ರ ನಮ್ಗೆ ಅಜ್ಜಾರ ಅನ್ನೋಂಗಿಲ್ಲ.
ನೀ ಮಾತ್ರ ನಮಗ ಅದ್ದಾರ ಅನ್ನೋಂಗಿಲ್ಲ.
ಮತ್ ಏನಂತ ಕರಿಬೇಕ?
ನನ್ನ ಹೆಸರು ಗುಂಜಪ್ಪ, ಗುಂಜ ಅಂತ ಕರಿ.
ಹುಂಜ ಹಾರ್ದಂಗೆ ಹಾರ್ತಾನವ.
ಇವಂಗ ಮೀಸಿ ಅಂತ ಕರಿ.
ಬರೀ ಮೀಸಿ ಅಷ್ಟ ಅಲ್ಲ, ಮೀಸಿ ಮಾವ ಅನ್ನಬೇಕು.
ಆತು, ಹಂಗ ಕರಿತೀನಿ. ಆದ್ರ ನಂಗೊಂದು ಡೌಟ್, ನೀವು ಹೀಗ ಹಿಂಗದಿರಿ, ಇನ್ನು ಹರಿದಾಗಿದ್ದಾಗ ಹೆಂಗಿರ್ಲಿಕ್ಕಿಲ್ಲ ಅಂತ.
ಸಮ್ಮು ಅದನ್ನೇನು ಕೇಳ್ತಿ, ಇವ ಸಂಜೆ ಬಾಳೆ ನಾಟದಾಗ ಗಂಗನ ತಗೊಂಡು ಓಡಿ ಹೋಗಿದಾನ.
ಇವ ಕಬ್ಬು ಕಡಿಯಾಕ ಹೋಗಿ ಒಬ್ಬಾಕಿನ ಗಬ್ಬ ಮಾಡಿದ್ದ.
ಸಾಕ್ ಬಿಡ್ರಿ, ನಿಮ್ ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಮ ರೆಕಾರ್ಡ್ ಭಾಳ ಅದಾವಂತ. ಈಗ ಚಾ ಬೇಕಾ ಶೆರೆ ಬೇಕಾ?
ನಾವು ಸೆರೆದ ಮಂದಿ ಅಲ್ಲ, ಹಂಗ ನಾವು ಸೆರೆದ ಮಂದಿ ಆಗಿದ್ರ ನಾವು ಗೋರೆಯಾಗಿರ್ತಿದ್ವಿ, ನಮ್ಮ ಫೋಟೋ ಗೋಡೆ ಮ್ಯಾಗಿರ್ತಿತ್ತು.
ಶೆರೆ ಕುಡಿಲಾರ್ದವ್ರೇನ್ ಇಲ್ಲೇ ಗುಂಟ ಹೊಡ್ಕೊಂಡು ಕುಂಡಿರ್ತಾರನ? ಎಲ್ಲಾರು ಒಂದಿನ ಹೋಗುದ, ಹೋಗು ಮಠ ಕುಡಿದು ಮಜಾ ಮಾಡೋದು, ಜೀವನದಾಗ ಏನೈತಿ?
ತಂದಿಗೆ ತಕ್ಕ ಮಗಳ.
ಶಮ್ಮು, ಸೆರೆ ಸುದ್ದಿ ಬೇಡ, ಚಹಾ ಕೊಟ್ಬಿಡು.
ಆಯ್ತು ಕೊಡ್ತೀನಿ, ಕುಡ್ದು ಹೋಗ್ಬಿಡ್ಬೇಕ.
ಎಲ್ಲಿಗೆ?
ನನ್ನ ಅಂಗಡಿ ಬಿಟ್ಟು ಎಲ್ಲರೇ ಹೋಗ್ರಿ, ಬ್ಯಾರೆ ಗಿರಾಕಿಗಳಿಗೆ ತೊಂದರೆ ಆಗ್ಬಾರ್ದ.
ಆ ಪಕ್ಕೀರಪ್ಪ ಎಲ್ಲಿ ಹೋಗ್ಯಾನ್ ಬಿ?
ಅಂಗಡಿಗೆ ಮಾಲ್ ತರಕ್ ಹೋಗ್ಯಾನ.
ಹಾಲು ಐತಲ್ವಾ?
ಹಾ, ಈ ಮಾಲ ನಾ ಅಂಗಡ್ಯಾಗ ಕೂತ್ರ ಈ ಮಾಲ ಎರಡ ದಿನದಾಗೆ ಖಾಲಿ ಆಕೈತಿ.
ಖರೆ ಬಿಡು, ಅದಕ್ಕೆ ನಿಮ್ಮಪ್ಪ ನಿನ್ನ ಅಂಗಡ್ಯಾಗ ಕುಂದ್ರಿಸಿ ಹೋಗ್ಯಾನ.
ಬರೀ ಊರೊರ ತಿರ್ಗಾಕಿನಿ, ಅದೇ ಹಂಗ ಅಂಗಡಿ ಹಾಕುಂತಿ ಅಂತ.
ಏನ್ ಮಾಡೋದು ಗುಂಜಾ, ಟ್ರಿಪ್ ಹೊಡೆದ್ ಹೊಡೆದು ಬ್ಯಾಸರ ಆಯ್ತು. ನಮ್ಮ ಅಪ್ಪಗೆ ಸಹಾಯ ಮಾಡೋಣ ಅಂದ್ರ ಸೀರೆ ಹಾಕೊಂಡ್ರಷ್ಟೇ ಅಂಗಡ್ಯಾಗ ಕುಂಡ್ರದ್ ಕಂಡೀಷನ್ ಹಾಕ್ಯಾನ.
ಸರಿ ಬಿಡುವ, ನೀ ಏನು ಹಾಕಿದ್ರು ಚಂದ ಕಾಣ್ತೀವ.
ಮಿಸಿ ಮಾವಾರ, ನೀವು ಹಗುರಿಲ್ಲ ಮತ್ತ.
ಏ ಮೀಸಿ ಆ್ಯಂಡ್ ಗುಂಜಪ್ಪ, ಅಲ್ಲೇ ಜಗದೀಶ್ ಕರೆ ಆತನ ಬರ್ರಿ.
ಯಾಕಂತ?
ಕರಿ ಹಾಕತ್ತಾನ, ಬರ್ತೀರಿ ಇಲ್ಲೇ ಅಷ್ಟು ಹೇಳ್ರಿ.
ಗೊತ್ತಿತ್ತ ಆ ಜಗದೀಶ ಇಲ್ಲೇನ್ರಿ ಕಡ್ಡಿ ಆಡ್ಸಕ್ ಬಂದ ಬರ್ತಾನಂತ. ನಾ ಇಲ್ಲಿರೋದಕ್ಕ ಅವನಿಗೆ ಇಲ್ಲಿ ಬರೋ ಧೈರ್ಯ ಆಗಿಲ್ಲ. ಹೋಗ್ರಿ, ಅದೇನಂತ ಕೇಳಿ ಹೋಗ್ರಿ.
ಅಲ್ಲ, ಎಂಥ ಹಿರಿಯರು ನೀವು? ಮಳೆ ಜಾಸ್ತಿಯಾಗಿ ಸೋಯಾಬೀನ ಗೊಂಜಾಳ ಎಲ್ಲ ಹಾಳಾಗಿ ಹೊಂಟವು. ಅದ್ರದ್ದು ಪರಿಹಾರದ ಅರ್ಜಿ ಹಾಕೋದು ಬಿಟ್ಟು ಹರೇದ ಹುಡುಗರ ಗತಿ ಆ ಪಕೀರಣ್ಣನ ಮಗಳು ಕುಟಾಕ ಹೋಗಿ ಕುಂತ ಹರಟಿ ಹೊಡಿತೀರಲ್ಲ.
ನಿನಗೇನು ಸಂಕಟ ಬಿದ್ದೈತಿ ಓಪ?
ಯಾಕ ನೀನು ಹೋಗ್ಬೇಕಂತ ಮಾಡಿದ್ದೇನ?
ಏ ಗುಂಜಪ್ಪಣ್ಣ, ನಿನ್ನ ಕೆಲಸ ಮರ್ತಾ ಬಿಟ್ಟೇನ? ಅಲ್ಲ, ತಲಾಟ್ರ ಕೈಯಾಗ ಕೆಲಸ ಮಾಡ್ತಿ, ಗೊತ್ತಾಕತಿಲ್ಲ ನಿನಗ?
ಏ ನೀವೇನು ನನಗೆ ಹೇಳೋದು ಬೇಕಾಗಿಲ್ಲ, ನಿಮ್ಮದು ನೀವು ನೋಡ್ಕೊರ ಮೊದಲ.
ಹೌದಾ, ತಡಿ ಹಂಗಾರೆ ಮೇಡಮ್ಗೆ ಫೋನ್ ಹಚ್ತೇನೆ, ತಲಾಟಿ ಮೇಡಮ್. ಮೇಡಮ್ರ ನಾನು ರೀ ಜಗದೀಶ್. ಬೆಳೆ ಪರಿಹಾರದ ಅರ್ಜಿ ತೊಗೊಳತ್ತೀರಲ್ಲ, ನಮ್ಮೂರು ಎಷ್ಟು ಬಂದವ್ರಿ? ಹಾಂ, ನಮ್ಮೂರು ಅರ್ಜಿ ಯಾಕೆ ಕಡಿಮೆ ಆಗ್ಯಾವ ಹೇಳ್ರಿ? ನಿಮ್ಮ ಗುಂಜಪ್ಪ ರೈತರಿಗೆ ಸರಿಯಾಗಿ ಮಾಹಿತಿನೇ ಕೊಟ್ಟಿಲ್ಲ. ಹೌದಾ, ರೈತರಿಗೆ ತಿಳಿಸಿ ಹೇಳಿದ್ರೆ ರೈತರಿಗೆ ಗೊತ್ತಾಗತ್ತೆ. ನೋಡ್ರಿ ಮೇಡಮ, ಅವ ಅವನ ಕೆಲಸ ಸರಿಯಾಗಿ ಮಾಡಾಕತ್ತಿಲ್ಲ, ಅವನ ತೆಗೀರಿ, ಇಲ್ಲ ಅವಾಗ ಸರಿಯಾಗಿ ಕೆಲಸ ಮಾಡಕ್ಕೆ ಹೇಳ್ರಿ. ಸರಿ ಮೇಡಮ್, ಬಾಯ್.
ಏನು ಜಗದೀಶ, ತಮಾಷೆಗೆ ಅಂದ್ರೆ ಅದನ್ನ ಸಿಟ್ಟು ತಿಳ್ಕೊಂಡ್ಬಿಡೋದು ಅನ್ಪ.
ಅಲ್ಲ ಗುಂಜಪ್ಪ, ರೈತರ ಸಂಕಟ ನಿಂಗೆ ಹೆಂಗೆ ಗೊತ್ತಾಗತ್ತೆ? ಈ ಕಡೆ ನೋಡಿದ್ರೆ ಮಳೆ ಕಡಾಕತ್ತತಿ, ಪರಿಹಾರದ ಸಮಸ್ಯೆ, ರೇಟಿನ ಸಮಸ್ಯೆ, ಒಂದ ಎರಡ, ರೈತ ಎಲ್ಲಿ ಹೋದ್ರೂ ಬರೀ ಸಂಕಟ ಅನುಭವಿಸೋದಾಗೈತಿ.
ಏ ಮುದುಕಪ್ಪಜ್ಜ, ನಿನ್ನ ಒಳ್ಳೆಯವನು ಮಾಡಿದ್ನಿ ಬಿಡ, ನೀನು ಅವನ ಅದಿ.
ಮುದುಕಪ್ಪಜ್ಜ, ನೀನು ತಿಳಿದ ಅನ್ಕೊಂಡಿದ್ದೆ, ಭಾರಿ ಇದಿ ಬಾ ಮಾಸ್ತರ್ ಹೋಗೋಣ.
ಏನು ಬಿಸಿಲು ಮಾರಾಯ, ಒಂದ್ಸತಿ ಮಳೆ ಸುರಿತೈತಿ, ಒಂದ್ಸತಿ ಬಿಸಿಲು ಬರ್ತೈತಿ. ಮಳಿ ಬಂದ ಎಲ್ಲೆಲ್ಲ ಏನೇನ ಕುಸಿದು ಮಂದಿ ಸಾಯ್ಲಿಕತ್ತಾರ. ಅವ್ರ ಬದ್ಲಿಗೆ ನಾನಾರ ಸಾಯ್ಬಾರ್ದಿತ್ತ? ಈ ಮಳಿಗರ ಏನ್ ಬಂದೈತೋ ಏನೋ, ಚಲೋ ಇದ್ ಗೊಂಜಾಳ್ನು ಹಾಳು ಮಾಡ್ತ. ಬರೀ ಭೂಮಿ ನಂಬ್ಕೊಂಡ್ ರೈತರ ಹೊಟ್ಟಿಗೆ ಏನ್ ತಿನ್ಬೇಕ? ಎಲ್ಲಾ ಬೆಳೆನೂ ಹಾಳು ಮಾಡ್ತಿ ಮಳಿ, ಹಾಳಾದ್ ಮಳಿ.
ಲೇ ಶೇರದ ಅಂಗಡಿ ಕಿರಣ ಮಕ್ಕೊಣಾನ, ಯಾರಿಲ್ಲ ಮನ್ಯಾಗ. ಒಂದು ಕೆಲಸ ಮಾಡೋನು, ನಾನು ಕಿಟಕಿಗೆ ಹೋಗ್ತೀನಿ, ನೀನು ಮ್ಯಾಲ ಹಂಚಿಗೆ ಹೊಡಿಲಿ.
ಇದಕ್ಕ ನಿನಗೆ talibyani ಅನ್ನೋದು. ಲೇ, ಅವ್ನ ಮನೆಗೆ ಹಂಚದವನೇ, ನೀನ ಕಿಣ್ಕಿಗೆ ಹೊಡಿ, ನಾ ಕದಕ್ಕೆ ಹೊಡಿತೀನಿ.
ಹಾಂ ಆತು, ಎಲ್ಲ ಯಾಕೆ ಹೊಡಿ ಹೊಡಿ ಪಟ್ನ.
ಯಪ್ಪ! ಈ ಕಿಟಕಿಗೆ ಬಿತ್ತಲಿ ನಿಂದಂತೂ. ತಡಿ, ನಾ ಹೊಡಿತೀನಿ. ನಮ್ ನೋಡಿ ದೊಡ್ಡದೈತಿ ಅವನು. ದೂರ ದೂರ. ಲೈಟ್ ಹಚ್ಚಿನ ಎದ್ದಂತ ಕಾಣಿಸ್ತತ್ಲಿ.
ಹೌದಲಿ, ಬರ ಬರ,
ಹೋಗಿ ಪಟ್ನ ಹೋಗಿ
ಓಡಾತ್ಲೆ ಓಡಾತ್ಲೆ ಅವ.
ಬಂದ್ಲಿ ಹೊರಗೆ ನಡಿ, ಓಡ ಓಡಲಿ ಡುಮ್ಮ.
ಮೆಂಬರ ಮೆಂಬರ ಮೆಂಬರ,
ಯಾಕೆ ಒಪ್ಪಕಿರ ಏನೇನತ್ತ?
ಎಷ್ಟು ಫೋನ್ ಹಚ್ಬೇಕ್ರಿಪ್ಪ ನಿಮಗೆ? ಫೋನ್ ಎಬ್ಸೋಲ್ರಿ, ಟೈಟಾಗಿ ಮಕ್ಕೊಂಡಿದ್ರ.
ಏ ಯಾಟೈಟು ಮರಯ್ಯ, ಮೊಬೈಲ್ನಾಗ ಪಿಕ್ಚರ್ ನೋಡ್ಕೊತ ಮಕ್ಕೊಂಡ ನೀ.
ಹಾಂ,
ಇಷ್ಟ್ಯಾಕೆ ಗಾಬ್ರಿ ನೀನು?
ಮನೆಗೆ ಕಲ್ಲು ಹಚ್ಚಾರ ಯಾರ?
ಹ್ಞೂ ಸೆರೆ ಮರರ ಮನೆಗೆ ಕಲ್ಲು ಹಚ್ಚೋದು ಕಾಮನ್ ಆಗೈತಿ, ಈಗಿಂದಲ್ಲ ಯಾವಾಗಿಂದ್ರೂ ಐತಿ ಅದ. ಯಾವ ಮಂಗ್ಯಾನ ಮಕ್ಕಳವ್ರು ನೋಡಂಬ ಅವ್ರು. ಪಕ್ರಣ ಈಗೇನ್ರ ನಾವು ನಿಮ್ಮ ಮನೆಗೆ ಹೋದ್ರ ಇಬ್ರಿಗೂ ಕಲ್ಲು ಬೀಳ್ತಾವ. ನಮ್ಮ ಮನ್ಯಾಗ ಮಕ್ಕೊಳಪ್ಪ.
ಹಿಂಗ್ಯಾಕಾತ ನನ್ನ ಜೀವನ?